ಇವ್ ಕೇಳು ಅಂತ ಜಿಲ್ಲಾ ಮಂತ್ರಿ ಬಿಟ್ಟು ನನ್ ಕೇಳ ಇವತ್ತು ವಿಡಿಯೋ ಕಾನ್ಫರೆನ್ಸು ಎಷ್ಟೆಷ್ಟು ನಷ್ಟ ಆಗಿದೆ ಅಂತೆಲ್ಲ ಕೇಳ ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗೋ ಸಾಧ್ಯತೆ ಇದೆ ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಸಜ್ಜಾಗಿರಬೇಕು ಪ್ರವಾಹ ಇರಲಿಕ್ಕೆ ಸಜ್ಜಾಗಿರ್ ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸಲಿಕ್ಕೆ ಸಾಧ್ಯ ಇದೆ ಮುಂಜಾಗ್ರತಾ ಕ್ರಮಗಳಿಗೆ ತಪ್ಪಿಸಿಕೊಳ್ಕೊಳ್ತಾರೆ ಒಂದು ಎರಡನೇದು ಕುಲುಷಿತ ನೀರನ್ನು ತುಳಿದು ಜನ ನಮ್ಮಲ್ಲಿ ಎರಡು ಕಡೆ ಕಾಲು ಅದರಿಂದ ಕುಲಿಸತ ನೀರು ಜನಗಳಿಗೆ ಇರಬಾರ್ದು ಪೋರ್ಟಬಲ್ ವಾಟರ್ ಸಿಗ್ತದೆ ಶುದ್ಧ ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದಂಥರು ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯೋ ನೀರನ್ನು ಚೆಕ್ ಮಾಡಬೇಕು ಈಸ್ ಪೋರ್ಟಬಲ್ ಆರ್ ನಾಟ್ ಪೋರ್ಟಬಲ್ ಶುದ್ಧ ನೀರ ಇಲ್ಲವ ಬ್ಯಾಕ್ಟೀರಿಯಾಗಳು ಕ್ಲೋರೈಡ್ ಇದೆಯಾ ಇರೋನಿಯಾ ಇದೆಯಾ ಅಂತೆಲ್ಲ ನೋಡ ನೋಡ್ತಕ್ಕಂಥದ್ದು ಚೆಕ್ ಮಾಡೋದು ಅಂತೆಲ್ಲ ಸೂಚನೆ ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ ಪ್ರೀ ಈಗ ಮಳೆ ಬರ್ತಾ ಇದೆ ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಕ್ಲೀರಾಗಿದೆ ಗೊಬ್ಬರ ಬೀಜ ಪೆಸ್ಟಿಸೈಡ್ಸ್ ಯಾವ ತೊಂದರೆ ಇದೆ ರೀತಿ ನೋಡ್ತೀವಿ ರೈತರು ಯಾವ ಕಂಪ್ಲೇಂಟ್ ಕೂಡ ರೈತರಿಂದ ತಪ್ಪ ಆಮೇಲೆ ಪರಿಹಾರ ಬಂದಿದೆಯಲ್ಲ ಆ ಪರಿಹಾರ ಜನರಿಗೆ ಅಂತ ಅಂತೇಳಿ ಎನ್ಶೂರ್ ಮಾಡ್ತಾರೆ ಸರ್ ಮೈಸೂರು ಯಾರು ತಪ್ಪು ಅನ್ನೋದು ನಿಮ್ಮ ಅದಕ್ಕೆ ಡಿ ಸಿ ವರದಿ ಕೊಟ್ಟಿದ್ದಾರೆ ನೀರು ಸಪ್ಲೈ ಮಾಡ್ತಾರೆ ಯೋಗಾದಿ ಆ ನೀರು ಸಪ್ಲೈ ಮಾಡಿಕೊಂಡು ಅವರು ಕುಲಸಿದ ನೀರನ್ನು ಕೊಟ್ಬಿಟ್ಟಿದ್ದಾರೆ ಟೆಸ್ಟ್ ಮಾಡಿದರೆ ಸೊ ಹಾಗಾಗಿ ಕುಲಸಿದ ನೀರು ಕುಡಿದವರೆಲ್ಲ ಅಸ್ವಸ್ಥರಾಗಿ Сейчас ೂಟಿವ್ನ ಸರ್ ಈಗ ಬೆಂಬ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತನಕ ಪತ್ರ ಬರೆದಿದೆ ಸರ್ ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿದೆ ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ಮೊದಲು ದೇಶಕ್ಕೆ ಬಂದು ಈ ಕಾನೂನು ನಮ್ಮ ಪ್ರಕಾರ ಕಳಿಸಿರೋರೇ ಅವರಲ್ವಾ ಪತ್ರ ಬರೆಯೋದು ಪಬ್ಲಿಕ್ ಕನ್ಸಮ್ಸ್